ಉರಿ ಬಿಸಿಲಿನ ತಾಪಕ್ಕೆ ಬೇಸತ್ತ ಜನರ ಮುಖದಲ್ಲಿ ಮಂದಹಾಸವನ್ನ ಮೂಡಿಸಿದ್ದಾನೆ ಮಳೆರಾಯ. ಗಾಳಿ ಜೊತೆ ಫುಲ್ ಮಳೆ. ಹೌದು, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದಲ್ಲಿ ಉರಿ ಬಿಸಿಲಿನ ತಾಪಕ್ಕೆ ಬೇಸತ್ತು ಬೆಂಗಾಲಾಗಿದ್ದ ಜನರಿಗೆ ಗಾಳಿ ಜೊತೆಗೆ ಮಳೆ ಬಂದು ಜನರ ಮುಖದಲ್ಲಿ ಮಂದಹಾಸವನ್ನೇ ಮೂಡಿಸಿದೆ. ರಸ್ತೆ ಪಕ್ಕದಲ್ಲಿ ನಿಂತಿರುವ ಬೈಕುಗಳು ಅರ್ಧ ಮಟ್ಟಿಗೆ ಮಳೆ ನೀರಲ್ಲಿ ಮುಳುಗಿ ಹೋಗಿವೆ. ಸ್ವಲ್ಪ ಹೊತ್ತಿನ ಮಟ್ಟಿಗೆ ಜನರ ಸಂಚಾರಕ್ಕೆ ತೊಂದರೆಯಾದರೂ ಕೂಡ ಧಾರಾಕಾರ ಸುರಿದಂಥ ಮಳೆಯನ್ನ ನೋಡಿ ಜನರು ಫುಲ್ ಸಂತಸಪಟ್ಟರು. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ BHARJAR TV Kannada like ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.